ಹಾಯ್ ಗೈಸ್, ರಾಕ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಆನೆಗುಡ್ಡೆ ದೇವಸ್ಥಾನ ಕೊಟ್ಟಿರೋದು. ಸಾವು ಮಾರೆ, ಇದು ಎಂತ ಮಾಡಿ ಮಾರೆ, ರೈನ್ ಕೋಟ ಲಾಯ್ಕ ಹೊರಟಿತ್ತೆ. ಅದು ಆನೆಗುಡ್ಡಿಗಿಂತ 3 ಕಿಲೋಮೀಟ್ರ್ ಮುಂದೆ ಆಂಜನೇಯ ದೇವಸ್ಥಾನ ಇತ್ತು. ಅದು ಅಲ್ಲಿ ಫಸ್ಟ್ ಹೋಗಿ ಕಡೆ ಆನೆಗುಡ್ಡಿ ದೇವಸ್ಥಾನ ಫೋನ್ ಮಾಡಿದ್ದೆ. ಇದು ನೋಡಿ, ಕುಂದಾಪುರದಲ್ಲಿರುವಂಥ ಶ್ರೀ ಪ್ರಸನ್ನ ಆಂಜನೇಯ ದೇವಸ್ಥಾನ. ಸಿಕ್ಕಾಪಟ್ಟೆ ಹೈಟ್ ಇತ್ತು ಮಾರ್ರೆ ಇದು. ಎಷ್ಟು ಫೀಟ್ ಇತ್ತು ಗೊತ್ತಿಲ್ಲ, ಕೆಲರ 80 ಫೀಟ್ ಇತ್ತಂತ್ರಪ್ಪ. ಗೊತ್ತಿದ್ದಾರೆ ಕಮಿಟ್ ಮಾಡಿ ಯಾಕ. ನಂಗೆ ಈ ದೇವಸ್ಥಾನ ಕಂಡು ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಮಾರ್ರೆ. ಯಾರು ಭೇಟಿ ಮಾಡ್ತಿದ್ದಾರೆ ಒಂದ್ಸಲ ಭೇಟಿ ಮಾಡಿ ಯಾಕ. ದೇವಸ್ಥಾನ ತುಂಬ ಲಾಯ್ಕ್ ಇತ್ತು ದೇವಸ್ಥಾನ. ಹಾಗೆ ದೇವರಿಗೆಲ್ಲ ಕೈ ಮುಕ್ಕೊಂಡ ಹೊರಟಿತಿ. ಹಾಗೆ ಕುಂಬಾಶಿ ಹತ್ರ ಬಂತು. ಇಲ್ಲಿ ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರ ದೇವಸ್ಥಾನ ಇತ್ತು. ಹಾಗೆ ಎಂಟ್ರೆನ್ಸ್ ಎಲ್ಲ ಕಾಣ್ತಾ ಈಗ ಅನ್ಕಣಿ. ಎಂಟ್ರೆನ್ಸ್ ತುಂಬ ಭಾರಿ ಲಾಯ್ಕ್ ಇತ್ತು ಮಾರ್ರೆ. ಈ ದೇವಸ್ಥಾನ 2018ರಂಗೆ ಕಟ್ಟದಮ್ಮಪ್ಪ, ನಂಗೂ ಗೊತ್ತಿಲ್ಲ, ಹೇಳ್ತಾರಪ್ಪ 2018ರಾಗ ಕಟ್ಟದಂದ್ರೆ. ಅವ್ರು ಯಾರು ಶ್ರೀ ದೇವರಾಯ ಮಂಜುನಾಥ ಶೇಖರ್ ಅವರು ಕಟ್ಟದಮ್ಮಪ್ಪ. ಈ ಲ್ಯಾಂಡ್ ಅವರು ಸ್ವಂತ ಮನೆ ಕಟ್ಕೊಂತ ಹಾಕೊಂಡದಂಬ. ಕಡೆಗೆ ಅವ್ರು ರಾತ್ರಿ ದಿನ ಕನ್ಸಂಗೆ ದೇವಿ ಅಪ್ಸರ ಆಯ್ತಮ್ಮ. ಕಡೆಗೆ ಅದನ್ನು ಅಷ್ಟಮಂಗಲ ಪ್ರಶ್ನೆ ಹಾಕಿದಾಗ ಅದು ಅಲ್ಲಿ ದೇವಿ ಅಂಶ ಇರೋದು ಪತ್ತೆ ಆಯ್ತಮ್ಮ. ಕಡೆಗೆ ಅಲ್ಲಿ ಅದಕ್ಕೆ ದೇವಸ್ಥಾನ ಕಟ್ಟದ್ದು ಅಂದು ಹೇಳ್ತಾರಪ್ಪ. ಹಾಗೆ ದೇವಸ್ಥಾನ ಕಂಡ್ಕಂಡ ಸೀದಾ ಆನೆಗುಡ್ಡೆ ದೇವಸ್ಥಾನಕ್ಕೆ ಹೋಯ್ತೆ. ಹಾಗೆ ದೇವ್ರಿಗೊಂದು ಕೈ ಮುಕ್ಕೊಂಡ, ದೇವ್ರ ಡಬ್ಬಿಗೊಂದು ಕಾಣಿಕೆ ಹಾಕಿ, ಭಟ್ರ ಕೈಲಿ ತೀರ್ಥ ತಕೊಂಡ ಹಾಗೆ ಹೊರಗೆ ಬತ್ ಕಾಣಿ. ಇಲ್ಲೊಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇತ್ತು. ಹಾಗೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಒಳಗೆ ಹೋಯ್ತು ಕಾಣಿ. ಇದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಈಗ ಮೆಟ್ಲೆಲ್ಲ ಐತೆ ಕಾಣಿ, ಅಯ್ಯಪ್ಪ ಸ್ವಾಮಿ ಮೆಟ್ಟಲು. ಇದು ಒಳಗೆ ಅಯ್ಯಪ್ಪ ಗರ್ಭಗುಡಿಯಲ್ಲಿ ಇರುವಂಥದ್ದು. ಹಾಗೆ ಅಲ್ಲಿರುವಂಥ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂತು ಕಾಣಿ ಕುಂಬಾಶಿ. ಹಾಗೆ ಈ ದೇವಸ್ಥಾನದ ಎಡಭಾಗದಲ್ಲಿ ರಕ್ಷಾ ಸಹಿತ ನವಗ್ರಹಗಳು ಇತ್ತು ಕಾಣಿ. ಹಾಗೆ ಅದರೊಳಗೆ ಹೋಯ್ತೆ. ಅದೇ ಕಾಣಿ ಶುಕ್ರ, ಮಂಗಳ, ರಾಹು, ಶನಿ, ಹಾಗೆ 9 ನವಗ್ರಹಗಳು ಇರುವಂಥದ್ದು. ದೇವಸ್ಥಾನಕ್ಕೆ ಹೋಯ್ದವರಿಗೆಲ್ಲ ಕೈ ಮುಗ್ದಾಯ್ತೆ. ಗಂಟೆ 12:30 ಅದೇ ಬಂತೆ. ಅಲ್ಲಿ ಆನೆಗುಡ್ಡೆ ದೇವಸ್ಥಾನಕ್ಕೆ ಊಟ ಮಾಡ್ಕೊಂಡು ಇನ್ನು ಮನೆ ಬದಿ ಹಪ್ಪದೀನಿ ಈಗ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋ ಸಿಗ್ತೀನಿ. Take care, bye bye.